ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -11 ಶ್ಲೋಕ- ಎಂಟು. ನಾತು ಮಾಂ ಶಕ್ಯಸೆ ದ್ರಷ್ಟುಂ ಅನೇನೇವ ಸ್ವಚಕ್ಷುಷಾ ದಿವ್ಯಂ ದದಾಮಿ ತೇ ಚಕ್ಷು ಪಶ್ಯ ಮೇ ಯೋಗಮೈಶ್ವರಂ. ಅನುವಾದ: ಆದರೆ ನೀನು ನಿನ್ನ ಈಗಿನ ಕಣ್ಣುಗಳಿಂದ ನನ್ನನ್ನು ಕಾಣಲಾರೆ. ಆದುದರಿಂದ ನಿನಗೆ ದಿವ್ಯವಾದ ಕಣ್ಣುಗಳನ್ನು ಕೊಡುತ್ತೇನೆ, ನನ್ನ ಐಶ್ವರ್ಯ ಯೋಗವನ್ನು ನೋಡು. ಭಾವಾರ್ಥ: ಶುದ್ಧ ಭಕ್ತನು ಎರಡು ಕೈಗಳಿರುವ ಕೃಷ್ಣನನ್ನು ಬಿಟ್ಟು ಬೇರೆ ಯಾವ ರೂಪದಲ್ಲೂ ಅವನನ್ನು ಕಾಣಲು ಇಷ್ಟಪಡುವುದಿಲ್ಲ. ಭಕ್ತನು ತನ್ನ ಮನಸ್ಸಿನಿಂದ ಅವನ ವಿಶ್ವರೂಪವನ್ನು ಕಾಣಲಾರ, ಅವನ ಕೃಪೆಯಿಂದ ಮತ್ತು ದಿವ್ಯವಾದ ಕಣ್ಣುಗಳಿಂದ ಮಾತ್ರ ಕಾಣಬಲ್ಲ. ಕೃಷ್ಣನ ವಿಶ್ವರೂಪವನ್ನು ನೋಡಲು ಅರ್ಜುನನು ಬದಲಾಯಿಸಬೇಕಾದದ್ದು ಅವನ ಮನಸ್ಸನ್ನಲ್ಲ, ಅವನ ಕಣ್ಣುಗಳನ್ನು. ಕೃಷ್ಣನ ವಿಶ್ವರೂಪವು ಅಷ್ಟೇನೂ ಮುಖ್ಯವಾದದ್ದಲ್ಲ, ಇದು ಮುಂದಿನ ಶ್ಲೋಕಗಳಲ್ಲಿ ಸ್ಪಷ್ಟವಾಗುತ್ತದೆ. ಆದರೆ ಅರ್ಜುನನು ಅದನ್ನು ನೋಡಲು ಬಯಸುವುದರಿಂದ ವಿಶ್ವರೂಪವನ್ನು ನೋಡುವ ನೋಡಲು ಅಗತ್ಯವಾದ ವಿಶಿಷ್ಟ ದೃಷ್ಟಿಯನ್ನು ಪ್ರಭುವು ಅವನಿಗೆ ಕೊಡುತ್ತಾನೆ. ಕೃಷ್ಣನೊಡನೆ ಆಧ್ಯಾತ್ಮಿಕ ಸಂಬಂಧದಲ್ಲಿ ಸರಿಯಾದ ರೀತಿಯಲ್ಲಿ ನೆಲೆಗೊಂಡವರು ಆಕರ್ಷಿತರಾಗುವುದು ಪ್ರೇಮಮಯ ಲಕ್ಷಣಗಳಿಂದ, ದೈವಹೀನವಾದ ಸಿರಿಗಳ ಪ್ರದರ್ಶನದಿಂದಲ್ಲ. ಕೃಷ್ಣನೊಡನೆ ಆಟವಾಡಿದವರು, ಕೃಷ್ಣನ ಸ್ನೇಹಿತರು ಮತ್ತು ಕೃಷ್ಣನ ತಂದೆ ತಾಯಿಯರು ಕೃಷ್ಣನು ತನ್ನ ಸಿರಿಗಳನ್ನು ತೋರಿಸಬೇಕೆಂದು ಎಂದೂ ಬಯಸಲಿಲ್ಲ. ಅವರು ಪರಿಶುದ್ಧ ಪ್ರೇಮದಲ್ಲಿ ಎಷ್ಟು ತನ್ಮಯರಾಗಿದ್ದರೆಂದರೆ ಅವರಿಗೆ ಕೃಷ್ಣನು ದೇವೋತ್ತಮ ಪರಮಪುರುಷ ಎನ್ನುವುದು ತಿಳಿಯದು. ತಮ್ಮ ಪ್ರೇಮ ವಿನಿಮಯದಲ್ಲಿ ಕೃಷ್ಣನು ಪರಮಪ್ರಭು ಎನ್ನುವುದನ್ನು ಅವರು ಮರೆಯುತ್ತಾರೆ. ಕೃಷ್ಣನೊಡನೆ ಆಡುವ ಬಾಲಕರು ಬಹು ಪುಣ್ಯಜೀವಿಗಳು ಮತ್ತು ಅನೇಕಾನೇಕ ಜನ್ಮಗಳ ಅನಂತರ ಅವರಿಗೆ ಕೃಷ್ಣನೊಡನೆ ಹಾಗೆ ಕ್ರೀಡಿಸಲು ಸಾಧ್ಯವಾಗಿದೆ ಎಂದು ಶ್ರೀಮದ್ ಭಾಗವತದಲ್ಲಿ ಹೇಳಿದೆ.
ಕೃಷ್ಣನು ದೇವೋತ್ತಮ ಪರಮಪುರುಷ ಎಂದು ಆ ಹುಡುಗರಿಗೆ ತಿಳಿಯದು. ಆತನನ್ನು ತಮ್ಮ ಸ್ನೇಹಿತ ಎಂದೇ ತಿಳಿಯುತ್ತಾರೆ. ಆದುದರಿಂದ ಸುಖಮುನಿಗಳು ಈ ಶ್ಲೋಕವನ್ನು ಹೇಳಿದ್ದಾರೆ. ಹರೇ ಕೃಷ್ಣ. ಭಾಗವತದ ಶ್ಲೋಕವನ್ನು ನಾವು ಇನ್ನೊಂದು ದಿನ, ಅಂದ್ರೆ ಅದರ ಬಗ್ಗೆ ನಾಳೆ ಚರ್ಚೆ ಮಾಡೋಣ. ಭಾವಾರ್ಥ ಬಹಳ ದೊಡ್ಡದಾಗಿರೋದ್ರಿಂದ ಈ ಶ್ಲೋಕಕ್ಕೆ ನಾವು ಎರಡು ದಿನ ಚರ್ಚೆ ಮಾಡಿದ್ರೆ ಉತ್ತಮ ಅಂತ ನಾನು ಭಾವಾರ್ಥನ ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಈ ಭಾಗದಲ್ಲಿ ಹೇಳಿರ್ತಕ್ಕಂಥ ವಿಷಯಗಳನ್ನು ನಾವು ಈ ದಿನ ಚರ್ಚೆ ಮಾಡೋಣ. ಅದರಲ್ಲೂ ಈ ಶ್ಲೋಕದಲ್ಲಿ ಮುಖ್ಯವಾಗಿ ಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ನೀನು ನಿನ್ನ ಈಗಿನ ಕಣ್ಣುಗಳಿಂದ ನನ್ನನ್ನು ಕಾಣಲಾರೆ. ನಾನು ನಿನ್ನೆ ಕೂಡ ಹೇಳಿದ್ದೆ, ಯಾಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಐಹಿಕ ಚಕ್ಷು, ಚಕ್ಷು ಅಂದ್ರೆ ಕಣ್ಣು, ಈ ಐಹಿಕ ದೃಷ್ಟಿಯಿಂದ ನಾವು ಆಧ್ಯಾತ್ಮಿಕ ವಸ್ತುವನ್ನ ನಾವು ನೋಡೋದಕ್ಕೆ ಸಾಧ್ಯವಿಲ್ಲ. ಅದರಲ್ಲೂ ಕೂಡ ಮುಖ್ಯವಾಗಿ ನಮ್ಮ ದೇಹದಲ್ಲಿ ಏನೇನು ಪಂಚಭೂತಗಳಿಂದ ಮಾಡಿರ್ತಕ್ಕಂಥ ವಸ್ತುಗಳಲ್ಲಿ ಒಂದು ವಸ್ತುವನ್ನ ನಮ್ಮ ಈ ಐಹಿಕ ಚಕ್ಷು ಅಂದ್ರೆ ಈ ಐಹಿಕ ಕಣ್ಣಿಂದ ನೋಡೋಕ್ಕಾಗಲ್ಲ. ಯಾಕಂದ್ರೆ ಗಾಳಿಯನ್ನ ನಾವು ನೋಡೋಕ್ಕಾಗಲ್ಲ, ಭೂಮಿಯನ್ನ ನೋಡ್ತೀವಿ, ಅಗ್ನಿಯನ್ನ ನೋಡ್ತೀವಿ, ಆಕಾಶನ ನೋಡ್ತೀವಿ, ನೀರನ್ನ ನೋಡ್ತೀವಿ. ಆದ್ರೆ ಗಾಳಿ ಸ್ಪರ್ಶದಿಂದ ನಮ್ಗೆ ಅನುಭವ ಆಗತ್ತೆ, ಗಾಳಿ ಬೀಸ್ತಾ ಇದೆ ಅಂತ. ಆ ಗಾಳಿ ಅನ್ನೋ ಪದಾರ್ಥನ ನಾವು ಕಣ್ಣಿಂದ ನೋಡಕ್ ಸಾಧ್ಯವಿಲ್ಲ ಅಂತ ಹೇಳಿದ್ಮೇಲೆ, ಇನ್ನು ಸೂಕ್ಷ್ಮ ಶರೀರ ಅಂದ್ರೆ ನಮ್ಮ ಮನಸ್ಸನ್ನಾಗ್ಲಿ, ನಮ್ಮ ಬುದ್ಧಿಯನ್ನಾಗ್ಲಿ, ನಮ್ಮ ಅಹಂಕಾರವನ್ನಾಗ್ಲಿ ನಮ್ಮಿಂದ ನೋಡಕ್ಕಾಗ್ತಾ ಇಲ್ಲ. ಇನ್ನು ಆಧ್ಯಾತ್ಮಿಕ ವಸ್ತು ಆಗಿರ್ತಕ್ಕಂಥ ಆತ್ಮ ಇರ್ಬೋದು, ಪರಮಾತ್ಮ ಇರ್ಬೋದು, ಅವರನ್ನ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಭಗವಂತ ಇಲ್ಲಿ ನಿನಗೆ ದಿವ್ಯವಾದ ಕಣ್ಣುಗಳನ್ನು ಕೊಡುತ್ತೇನೆ, ನನ್ನ ಐಶ್ವರ್ಯ ಯೋಗವನ್ನು ನೋಡುವಂತ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ ಈ ಶ್ಲೋಕದಲ್ಲಿ. ಪ್ರಭುಪಾದರು ಭಾವಾರ್ಥದಲ್ಲಿ ಬಹಳ ಸುಂದರವಾಗಿ ಕೃಷ್ಣನ ಭಕ್ತರ ಬಗ್ಗೆ ವರ್ಣನೆ ಮಾಡಿದ್ದಾರೆ. ಶುದ್ಧ ಭಕ್ತನು ಎರಡು ಕೈಗಳಿರುವ ಕೃಷ್ಣನನ್ನು ಬಿಟ್ಟು ಬೇರೆ ಯಾವ ರೂಪದಲ್ಲೂ ಅವನನ್ನು ಕಾಣಲು ಇಷ್ಟಪಡುವುದಿಲ್ಲ. ಸಾಮಾನ್ಯವಾಗಿ ಕೃಷ್ಣ ಈ ಭೂಮಿಗೆ ಅವತಾರ ತಾಳಿ ಬಂದಾಗ ಅದರಲ್ಲೂ ತನ್ನ ಬಾಲ್ಯ ಲೀಲೆಗಳ ಪ್ರದರ್ಶನವನ್ನ ಮಥುರಾ ಇರ್ಬೋದು, ನಂತರ ಬೃಂದಾವನ ಇರ್ಬೋದು, ಆ ಲೀಲೆಗಳ ಆಕರ್ಷಣೆ ಎಷ್ಟು ಸುಂದರವಾಗಿರುತ್ತೆ ಅಂದ್ರೆ, ನಾವು ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಅಂದರೆ ಹತ್ತನೆಯ ಸ್ಕಂದದಲ್ಲಿ ನಾವು ಕೃಷ್ಣನ ಬಾಲ್ಯ ಲೀಲೆಗಳ ಬಗ್ಗೆ ನಾವು ಓದ್ತಾ ಇದ್ರೆ ಎಷ್ಟೊಂದು ಆನಂದ ಆಗತ್ತೆ ಅಂದ್ರೆ ಅದನ್ನ ವರ್ಣನೆ ಮಾಡೋಕ್ಕಾಗೋದಿಲ್ಲ. ಅದನ್ನೇ ನಾನು ಹೇಳಿದ್ದು, ನಾನು ನಾಳೆ ಆ ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಅಂತ. ಯಾಕಂದ್ರೆ ಭಾವಾರ್ಥದಲ್ಲಿ ಪ್ರಭುಪಾದರು ಭಾಗವತದ ಒಂದು ಶ್ಲೋಕವನ್ನ ಉದ್ಧರಿಸ್ ಉದ್ಧರಿಸಿಲ್ಲಿ ವರ್ಣನೆ ಮಾಡಿದ್ದಾರೆ ಈ ಭಾಗ ಈ ಭಾವಾರ್ಥದ ಸಂದರ್ಭದಲ್ಲಿ. ಆದ್ರೆ ಇಲ್ಲಿ ಈ ಭಾಗದಲ್ಲಿ ನಾನು ಇಲ್ಲಿವರೆಗೂ ಓದಿರ್ತಕ್ಕಂಥ ಭಾವಾರ್ಥದಲ್ಲಿ ಕೃಷ್ಣನ ಭಕ್ತರು ಕೃಷ್ಣನಿಗಿರ್ತಕ್ಕಂಥ ಎರಡು ಕೈಗಳ, ಅಂದ್ರೆ ನಾರಾಯಣನಿಗೆ ನಾವು ನೋಡಿರ್ತೀವಿ ನಾಲ್ಕು ಕೈ ಇದೆ ಅಂತ, ಆ ನಂತರ ವಿಷ್ಣು ಇರ್ಬೋದು. ನಮಗೆ ಸಾಮಾನ್ಯ ಗೊತ್ತಿರ್ತಕ್ಕಂಥದ್ದು, ನಾವೇನು ವಿಷ್ಣುವಿಗೆ ನಾಲ್ಕು ಕೈಗಳಿದೆ, ಕೃಷ್ಣನಿಗೆ ಎರಡು ಕೈ ಇದೆ, ರಾಮನಿಗೂ ಎರಡು ಕೈ ಇದೆ ಅಂತ ನಾವು ಹೇಳ್ತಾ ಇರ್ತೀವಿ. ಆದರೆ ಇಲ್ಲಿ ಕೃಷ್ಣನ ಭಕ್ತರು ಅಂದ್ರೆ ರಾಮ ಇರ್ಬೋದು, ಬಲರಾಮ ಇರ್ಬೋದು, ಕೋದಂಡರಾಮ ಇರ್ಬೋದು, ಅಥವಾ ನರಸಿಂಹ ಇರ್ಬೋದು, ಏನೆಲ್ಲ ಭಗವಂತನ ಅವತಾರಗಳು, ಭಗವಂತನ ಲೀಲಾ ಅವತಾರಗಳು ಎಷ್ಟೊಂದು ಆಕರ್ಷಣೀಯವಾಗಿರುತ್ತೆ. ಆದರೆ ಎಲ್ಲರಿಗಿಂತ ಅಂದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ಅರ್ಜುನನ ಮುಂದೆ ಇರ್ತಕ್ಕಂಥ ಕೃಷ್ಣನ ಎರಡು ಕೈಗಳಿರ್ತಕ್ಕಂಥ ಕೃಷ್ಣನ ರೂಪ ಅತ್ಯಾಕರ್ಷಕ ಅಂತ ಹೇಳಿದ್ರೆ ಇಲ್ಲಿ ನಮಗೆ ಒಂದು ರೀತಿಯಲ್ಲಿ ಎಷ್ಟು ಸಂತೋಷ ಆಗತ್ತೆ. ಕೃಷ್ಣನ ಚಿತ್ರಗಳನ್ನ ನಾವು ನೋಡಿರ್ತೀವಿ, ಕೃಷ್ಣನ ಫೋಟೋ ನಾವು ಕ್ಯಾಲೆಂಡರ್ ಮುಖಾಂತರವಾಗಿ ಕೃಷ್ಣನ ದೇವಸ್ಥಾನಗಳಲ್ಲಿ, ಅದರಲ್ಲೂ ಉತ್ತರ ಭಾರತದಲ್ಲಿ ಸಾಕಷ್ಟು ಕೃಷ್ಣನ ದೇವಸ್ಥಾನಗಳನ್ನ ನಾವು ನೋಡ್ಬೋದು. ಅದೇ ದಕ್ಷಿಣ ಭಾರತದಲ್ಲಿ ಸ್ವಲ್ಪ ಕಡಿಮೆ ಕೃಷ್ಣನ ದೇವಸ್ಥಾನ ಇರೋದು. ಅದರಲ್ಲೂ ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ವೆಂಕಟೇಶ್ವರನ ನಾವು ನೋಡ್ತೀವಿ, ನಾರಾಯಣನನ್ನು ನಾವು ನೋಡ್ಬೋದು, ರಾಮನ ನೋಡ್ಬೋದು. ಆದರೆ ಕೃಷ್ಣನನ್ನ ಕೆಲವೇ ಕಡೆಗಳಲ್ಲಿ ಮಾತ್ರ ನೋಡ್ಬೋದು. ಆದರೆ ಉತ್ತರ ಭಾರತದಲ್ಲಿ ಎಲ್ಲಿ ನೋಡಿದ್ರು ನಮಗೆ ಕೃಷ್ಣನ ಆಲಯಗಳು ಸಿಗತ್ತೆ. ಆ ಕಾರಣಕ್ಕೆ ಅಲ್ಲಿ ಇರ್ತಕ್ಕಂಥ ಭಕ್ತರು, ಅಂದ್ರೆ ಭಾರತದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೃಷ್ಣನ ಆಕರ್ಷಣೆಗೆ ಮನಸೋಲೋದ್ರಲ್ಲಿ ಏನು ಆಶ್ಚರ್ಯ ಇಲ್ಲ. ಅದರಲ್ಲೂ ಬಾಲ್ಯ ಲೀಲೆಗಳನ್ನ ಸಂತೋಷ ಪಡಬೇಕು ಅಂದ್ರೆ ನಾವು ಬೃಂದಾವನದಲ್ಲಿ ಹೋಗಿ, ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳ ಕಾಲ ವ್ರಜಮಂಡಲ ಪರಿಕ್ರಮದಲ್ಲಿ ನಾವು ಭಾಗವಹಿಸಿದಾಗ ಅಲ್ಲಿರ್ತಕ್ಕಂಥ ಸುಂದರವಾದಂಥ ಪ್ರದೇಶವನ್ನ ನಾವು ನೋಡೋದಕ್ಕೆ ಎಷ್ಟು ಆನಂದ ಆಗತ್ತೆ ಅಂತ ಹೇಳಿದ್ರೆ ಅದನ್ನ ನಾವಿಲ್ಲಿ ವರ್ಣನೆ ಮಾಡೋದಕ್ಕಾಗೋದಿಲ್ಲ. ಅದನ್ನು ಭಾವಾರ್ಥದಲ್ಲಿ ಪ್ರಭುಪಾದರು ಶುದ್ಧ ಭಕ್ತನು ಎರಡು ಕೈಗಳಿರುವ ಕೃಷ್ಣನನ್ನು ಬಿಟ್ಟು ಬೇರೆ ಯಾವ ರೂಪದಲ್ಲೂ ಅವನನ್ನು ಕಾಣಲು ಇಷ್ಟಪಡುವುದಿಲ್ಲ. ಆದರೆ ಇಲ್ಲಿ ಅರ್ಜುನ vishvaroopa ನ ಕಾಣೋದಕ್ಕೆ ಯಾತಕ್ಕೆ ಇಷ್ಟಪಡ್ತಾ ಇದ್ದಾನೆ ಅಂತ ಪ್ರಶ್ನೆ ನಮಗ್ ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ಮುಂದಿನ ದಿನಗಳಲ್ಲಿ ಯಾರಾದರೂ ತಾವು ಭಗವಂತನ ಅವತಾರ ಅಂತ ಹೇಳ್ಕೊಂಡಾಗ ಅವರನ್ನ ನಾವು ತಮ್ಮ vishvaroopa ನ ದರ್ಶನ ಮಾಡಿಸಿ ಅಂತ ಕೇಳಬೇಕು ಅನ್ನೋ ಒಂದು ಕಾರಣ ಅರ್ಜುನನಲ್ಲಿದೆ. ಅದು ಕೂಡ ಭಗವಂತ ಕೂಡ ಭಗವಂತನಿಗೆ ಅರ್ಥ ಆಗತ್ತೆ. ಭಗವಂತನಿಗೆ ಗೊತ್ತು ಅರ್ಜುನನ ಮನಸ್ಸಿನಲ್ಲಿ ಆಗ್ತಕ್ಕಂಥ ಏನೆಲ್ಲ ಯೋಚನೆಗಳು ಏನೆಲ್ಲ ನಡೀತಾ ಇದೆ ಅನ್ನೋದು ಭಗವಂತನಿಗೆ ಗೊತ್ತಿದೆ. ಆದರೆ vishvaroopa ನು ನೋಡಲು ಅರ್ಜುನನು ಬದಲಾಯಿಸಬೇಕಾದದ್ದು ಅವನ ಮನಸ್ಸನ್ನಲ್ಲ, ಅವನ ಕಣ್ಣುಗಳನ್ನು ಅಂತ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ವರ್ಣನೆ ಮಾಡಿದ್ದಾರೆ. ದಿವ್ಯ ದೃಷ್ಟಿಯನ್ನ ಕೃಷ್ಣ ಈಗ ಅರ್ಜುನನಿಗೆ ಕೊಡ್ತಾನೆ. ಅಂದ್ರೆ ಕೃಷ್ಣ ಕೃಪೆ ತೋರಿ, ಅಂದ್ರೆ ತನ್ನ ಸ್ನೇಹಿತ ತನ್ನ ಭಕ್ತನಿಗೆ ದಿವ್ಯ ಚಕ್ಷುವನ್ನ ನೀಡಿದ ನಂತರ vishvaroopa ವನ್ನ ನೋಡೋದಕ್ಕೆ ಸಾಧ್ಯ ಆಗತ್ತೆ. ಅದು ಬಹಳ ಮುಖ್ಯವಾದದ್ದು. ಈ ಅಧ್ಯಾಯದ ಶೀರ್ಷಿಕೆ vishvaroopa. vishvaroopa ನ ದರ್ಶನ ಮಾಡ್ಬೇಕಂದ್ರೆ ಕೃಷ್ಣ ದಯಪಾಲಿಸಬೇಕು, ಅದು ದಿವ್ಯ ದೃಷ್ಟಿಯನ್ನ. ನಂತರ ಇಲ್ಲಿ ಕೃಷ್ಣನ ಭಕ್ತರಿಗೆ ಯಾವಾಗಲೂ ಕೃಷ್ಣನೊಡನೆ ಆಧ್ಯಾತ್ಮಿಕ ಸಂಬಂಧದಲ್ಲಿ ಸರಿಯಾದ ರೀತಿಯಲ್ಲಿ ನೆಲೆಗೊಂಡವರು ಏನನ್ನ ಮಾಡ್ತಾರೆ ಅಂದ್ರೆ ಕೃಷ್ಣನ ಪ್ರೇಮಮಯ ಲಕ್ಷಣಗಳಿಂದ ಆಕರ್ಷಣೆ ಪಡೀತಾರೆ ಹೊರತು ದೈವಹೀನವಾದ ಸಿರಿಯಿಂದಲ್ಲ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಪ್ರಭುಪಾದರು. ಅಂದ್ರೆ vishvaroopa ನ ನಾವು ನೋಡಿದ್ರೆ ಅದರಲ್ಲಿ ಭಗವಂತ ಏನೆಲ್ಲ ತೋರಿಸ್ಬೋದು, ಏನೆಲ್ಲ ಮಾಡ್ಬೋದು ಅನ್ನೋದು ಒಂದ್ ರೀತಿ ಜನಸಾಮಾನ್ಯರಿಗೆ ಅರ್ಥ ಆಗ್ಲಿ ಅನ್ನೋ ರೀತಿಯಲ್ಲಿ ಕೂಡ ಅರ್ಜುನ ಪ್ರಶ್ನೆ ಮಾಡ್ತಾ ಇರ್ಬೋದು, ಕೃಷ್ಣ ತನ್ನ vishvaroopa ನ ದರ್ಶನ ಮಾಡಿಸುವಂತ. ಆದ್ರೆ ಕೃಷ್ಣನ ಭಕ್ತರಿಗೆ ಯಾವಾಗಲೂ, ಅದರಲ್ಲೂ ಮುಖ್ಯವಾಗಿ ಬೃಂದಾವನದ ಲೀಲೆಗಳಲ್ಲಿ, ನಂತರ ಮಥುರಾ ಅಲ್ಲಿ ಏನೆಲ್ಲ ಲೀಲೆಗಳನ್ನ ಭಗವಂತ ವ್ಯಕ್ತಪಡಿಸ್ತಾನೆ, ಅದನ್ನ ಅದನ್ನ ಆನಂದ ಪಡೋದಕ್ಕೆ ಎಷ್ಟು ಎಷ್ಟು ವಿಶಾಲವಾಗಿರ್ಬೋದು ಅಂದ್ರೆ, ಅದರಲ್ಲೂ ಕೃಷ್ಣನೊಡನೆ ಆಡುವ ಬಾಲಕರು ಬಹು ಪುಣ್ಯಜೀವಿಗಳು ಅಂತ ಹೇಳಿದ್ದಾನೆ. ಅಂದ್ರೆ ಕೃಷ್ಣನ ಜೊತೆಯಲ್ಲಿ ಸಹಪಾಠಿಗಳಾಗಿ, ಗೋಪಬಾಲಕರಾಗಿ, ಗೋಪಿಕಾಸ್ತ್ರೀಯರಾಗಿ, ಅಥವಾ ನಂದ ಬಾಬಾ ಅಂದ್ರೆ ನಂದ ಮಹಾರಾಜ್ ಇರ್ಬೋದು, ಅಥವಾ ಯಶೋಧ ಮಾತಾ ಇರ್ಬೋದು, ದೇವಕಿ ಇರ್ಬೋದು, ವಸುದೇವ ಇರ್ಬೋದು, ಇವರೆಲ್ಲ ಯಾವ ರೀತಿ ದಾಸ್ಯ ಭಾವದಲ್ಲಿ ಇರ್ಬೋದು, ಅಥವಾ ವಾತ್ಸಲ್ಯ ಭಾವದಲ್ಲಿ ಇರ್ಬೋದು, ಅಥವಾ ಸ್ನೇಹಿತನಾಗಿ ಅಥವಾ ಸಖ್ಯ ಭಾವದಲ್ಲಿ ಇರ್ಬೋದು, ನಂತರ ಏನು ಮಾಧುರ್ಯ ಭಾವದಲ್ಲಿ ಭಗವಂತನೊಡನೆ ಯಾವ ರೀತಿ ಸಂಬಂಧನ ಏರ್ಪಡಿಸ್ಕೊಂಡಿರ್ತಾರೆ ಅಂದ್ರೆ, ಭಕ್ತರಿಗೆ ಒಂದೊಂದು ರೀತಿಯಲ್ಲಿ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಭಗವಂತನ ಜೊತೆಯಲ್ಲಿ ವಿನಿಮಯ, ಅಂದ್ರೆ ಸ್ನೇಹಿತನಾಗಿರೋದು ಅಥವಾ ದಾಸ್ಯ ಭಾವದಲ್ಲಿ ಅಂದ್ರೆ ಸೇವೆ ಸೇವಕನಾಗಿರ್ತಕ್ಕಂಥದ್ದು, ನಂತರ ವಾತ್ಸಲ್ಯ ಅಂದ್ರೆ ತಂದೆ ತಾಯಿ ಪ್ರೇಮದಲ್ಲಿ ಇರ್ತಕ್ಕಂಥದ್ದು, ನಂತರ ಮಧುರ ಪ್ರೇಮಿಯಾಗಿ, ಈ ರೀತಿ ಭಗವಂತನೊಡನೆ ಕೆಲವು ಭಕ್ತರಿಗೆ ಕೆಲವು ರಸ ಅಂದ್ರೆ ದಾಸ್ಯ ರಸ ಇರ್ಬೋದು, ಸಖ್ಯ ರಸ ಇರ್ಬೋದು, ವಾತ್ಸಲ್ಯ ಇರ್ಬೋದು, ಮಾಧುರ್ಯ ರಸದಲ್ಲಿ ಭಗವಂತನ ಜೊತೆಯಲ್ಲಿ ತಮ್ಮನ್ನ ತಾವು ಹಂಚ್ಕೊಳ್ಳೋದ್ರಲ್ಲಿ ಇಷ್ಟಪಡ್ತಾರೆ ಅನ್ನೋದನ್ನ ಹೇಳ್ತಾ ಇಲ್ಲಿಗೆ ಈ ಭಾಗದಲ್ಲಿ ಅದರಲ್ಲೂ ಮುಖ್ಯವಾಗಿ ಕೃಷ್ಣನೊಡನೆ ಆಡುವ ಬಾಲಕರ ಬಗ್ಗೆ ನಾವು ನಾಳೆ ಚರ್ಚೆ ಮಾಡೋಣ. ಯಾಕಂದ್ರೆ ಅದು ಶ್ರೀಮದ್ ಭಾಗವತದಿಂದ ಒಂದು ಶ್ಲೋಕವನ್ನ ಇಲ್ಲಿ ಪ್ರಭುಪಾದರು ಈ ಭಾಗದಲ್ಲಿ ಅಂದ್ರೆ ಮುಂದಿನ ಭಾಗದಲ್ಲಿ ಅಳವಡಿಸಿದ್ದಾರೆ. ಅದನ್ನ ಯಾವ ರೀತಿ ಸುಖದೇವ ಗೋಸ್ವಾಮಿಗಳು ಪರೀಕ್ಷಿತ್ ಮಹಾರಾಜನಿಗೆ ಹೇಳ್ತಾ ಇದ್ರು, ಆ ಸಂದರ್ಭನ ನಾವು ನಾಳೆ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ನಾನು ಮೊದಲನೇ ಭಾಗವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಹರೇ ಕೃಷ್ಣ.